ಇದು ತೊಗರಿ ಬೆಳೆಗೆ ನಷ್ಟ ಆಗಿದೆ ತುಂಬಾ, ಅಲ್ಲಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತ ಸಾಕಷ್ಟು ರೈತರು ಬೀದಿಗಿಳಿದು ಇವತ್ತು ಟ್ರ್ಯಾಕ್ಟ್ರು ಮತ್ತೆ ಗಾಡಿಗಳ ಮುಖಾಂತರ ಇವತ್ತು ಕನಿಷ್ಠ ಒಂದು 10,000ನಾದ್ರೂ ಕೂಡ ಬೆಂಬಲ ಬೆಲೆ ನೀಡಬೇಕು ಅಂತಕ್ಕಂಥದ್ದು ಒತ್ತಾಯ ಮಾಡ್ತಾ ಇದ್ದಾರೆ. ನಮ್ಮ ಇಲಾಖೆಯವರು ಸುಮಾರು 1,82,000 ಹೆಕ್ಟರ್ ಅಷ್ಟೇ ಇವತ್ತು ತೊಗರಿ ನಾಶ ಆಗಿದೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ವಾಸ್ತುಸ್ಥಿತಿ ಸುಮಾರು 4 ಲಕ್ಷಕ್ಕಿಂತ ಹೆಚ್ಚು ಹೆಕ್ಟರ್ನಲ್ಲಿ ಇವತ್ತು ಬೆಳೆ ನಾಶ ಆಗಿರ್ತಕ್ಕಂಥದ್ದು. ಆ ಭಾಗದಲ್ಲಿ ರೈತರು ಈ ತೊಗರಿಯನ್ನೇ ಅವಲಂಬಿತರಾಗಿರೋದ್ರಿಂದ ದಯಮಾಡಿ ಇದಕ್ಕೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಹಿಂದಿನ ಸರ್ಕಾರ ಈ 2022-23ರಲ್ಲಿ ಸುಮಾರು ಈ ತರ ಪರಿಸ್ಥಿತಿ ಎದುರಾದಾಗ ಇವತ್ತು 733 ಲಕ್ಷ ಹಣವನ್ನ ಇವ್ರಿಗೆ ನೆರವಿಗೆ ಬಂದಿತ್ತು. ಆದ್ರಿಂದ ಈ ಸರ್ಕಾರನು ಕೂಡ ಒತ್ತಾಯ ಮಾಡ್ತೇವೆ, ಖಂಡಿತ ಈ ತೊಗರಿ ಬೆಳೆ ರೈತರಿಗೆ ನೀವು ಅವ್ರ ಜೊತೆಲಿ ಧಾವಿಸಿ ಅವ್ರಿಗೆ ನೀವು ನೆರವಾಗಬೇಕು ಅಂತ ಒತ್ತಾಯವನ್ನ ಮಾಡ್ತೇವೆ.
ಓಕೆ.
ಅಧ್ಯಕ್ಷರೇ, ವಿವರವಾದಂಥ ಉತ್ತರ ನಾನು ನಾಳೆ ಕೊಡ್ತೀನಿ. ಬಟ್ ಪ್ರಿಲಿಮಿನರಿ ಇನ್ಫಾರ್ಮೇಷನ್ನು, ಈಗಾಗಲೇ ನಾವು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀವಿ. 140 ಕೋಟಿ ರಾಜ್ಯ ಸರ್ಕಾರ ಕೊಡ್ತಕ್ಕಂಥ ನಿರ್ಣಯ ಕೂಡ ಮಾಡಿದೆ ಮತ್ತು ಪ್ರೊಕ್ಯೂರ್ಮೆಂಟು ಕೂಡ ಪ್ರಾರಂಭ ಆಗಿದೆ. ಇಷ್ಟು ಮಾತ್ರ ನನ್ನ ಕಡೆ ಈಗ ಇರ್ತಕ್ಕಂಥ ಮಾಹಿತಿ. ಮತ್ತು ಇದ್ರ ಮೇಲೆ ನಿಮ್ಗೇನು ಬೈಕ್
ಅಲ್ಲಿ ಒಂದೇನಾಗಿದೆ, ಆ ಬೆಳೆ ಬರೋ ಸಂದರ್ಭದಲ್ಲಿ ನೀವು
ಅಲ್ಲ, ನೀವು ಎರಡು ವಿಚಾರ ಒಂದೇ ವಿಚಾರನಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೀರಿ. ತೊಗಳಿ ಬೆಲೆ ಹಾನಿಯಾಗಿರ್ತಕ್ಕಂಥದ್ದು ನನಗೆ ಬರೋದಿಲ್ಲ, ಅದು ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ ಬರ್ತದೆ, ಅವರಿಂದ ಮಾಹಿತಿ ತರಿಸಿ ಕೊಡಿಸ್ತೀನಿ ಅಧ್ಯಕ್ಷ.
ಆಯ್ತು, ಓಕೆ.
ಮತ್ತೇನಾಗಿದೆ, ಈ GPS ಗಳು ಸರಿಯಾಗಿ ವರ್ಕ್ ಮಾಡ್ತಾ ಇಲ್ಲ ಅಂತ ಅಲ್ಲಿ ನಿಮ್ ಬೆಂಬಲ
ಆಯ್ತು,
ಅದನ್ನೇ ಅದು ಕೂಡ ಅವರಿಗೆ ಬರುತ್ತೆ,
ಬೆಲೆ ಅದು ಇದರಲ್ಲಿ
ಝೀರೋ ಅವರೆಲ್ಲ ಈಗ ಹೇಳಿದ್ರಲ್ಲ ಸುರೇಶ್ ಅವರು.
ಅದು ಕೂಡ
ರಾಯಚೂರಲ್ಲಿ ಜೋಳಕ್ಕೂ ಇದಕ್ಕೆ
ನನಗೆ ಬರೇ ಬೆಂಬಲ ಬೆಲೆ ವಿಚಾರ ಮಾತ್ರ ನನಗೆ ಬರ್ತದೆ.
HK Suresh Belur.
ಓಕೆ.